ಆತ್ಮೀಯ ವೀಕ್ಷಕರೇ, Nine Masters ಚಾನಲ್ಗೆ ತಮಗೆಲ್ಲ ಸ್ವಾಗತ. ಏಪ್ರಿಲ್ ತಿಂಗಳ ಸಿಂಹರಾಶಿಯವರ ಗೋಚಾರ ಫಲ ಯಾವ ರೀತಿಯಾಗಿದೆ ನೋಡೋಣ. ಮೊದಲಿಗೆ ಮಂಗಳ ದೇವರು ಸಪ್ತಮ ಭಾವದಲ್ಲಿ ಸಂಚರಿಸ್ತಾ ಇದ್ದಾರೆ. ಹದಿನೈದನೇ ತಾರೀಕಿನವರೆಗೂ ಸಪ್ತಮ ಭಾವದಲ್ಲಿ ಸಂಚರಿಸ್ತಾ ಇದ್ದಾರೆ, ಅಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಆ ಮಂಗಳ ದೇವರು ಹದಿನಾಲ್ಕು ಹದಿನಾರನೇ ತಾರೀಕಿನವರೆಗೆ ಹದಿನಾರನೇ ತಾರೀಕಿನ ನಂತರ ಏನಪ್ಪಾ ಅಂತಂದ್ರೆ ಸಿಂಹರಾಶಿ ಅಷ್ಟಮ ಭಾವಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾರೆ ಮೀನರಾಶಿಯಲ್ಲಿ. ಅದೇ ರೀತಿ ಬುಧ ದೇವರು ತಿಂಗಳ ಆರಂಭದಿಂದಲೂ ಕೂಡ ಏನಪ್ಪಾ ಅಂತಂದ್ರೆ ಮೀನರಾಶಿಯಲ್ಲಿ ಅಷ್ಟಮ ಭಾವದಲ್ಲಿ ಶುಭರಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಗೋಚಾರದಲ್ಲಿ ಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಶುಕ್ರ ದೇವರು ಮೀನರಾಶಿಯಲ್ಲಿ ಎಂಟನೇ ಭಾವದಲ್ಲಿ ಗೋಚಾರದಲ್ಲಿ ಶುಭ ಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ತಿಂಗಳ ಪೂರ್ತಿಯೂ ಇರ್ತಾರೆ ಅವರು. ಆ ಇಪ್ಪತ್ನಾಲ್ಕರ ನಂತರ ಮೇಷ ಮೇಷರಾಶಿಗೆ ಪ್ರಯೋ ಏನಪ್ಪಾ ಸ್ಥಾನ ಪಲ್ಲಟವಾಗುತ್ತೆ. ಅಂದ್ರೆ ನವಮ ಭಾವಕ್ಕೆ ಅಂದ್ರೆ ಧರ್ಮ ಭಾವಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಗೋಚಾರದಲ್ಲಿ ಶುಭ ಫಲವನ್ನ ಕೊಡ್ತಾ ಇದ್ದಾರೆ. ನಂತರ ಶುಕ್ರದೇವರು ಶುಕ್ರದೇವರು ಇಷ್ಟಾಯ್ತು. ನಂತರ ಸೂರ್ಯದೇವರು ಏನಪ್ಪಾ ಅಂತಂದ್ರೆ ಮೀನ ರಾಶಿಯಲ್ಲಿ ಅಷ್ಟಮ ಭಾವದಲ್ಲಿ ಹದಿಮೂರನೇ ತಾರೀಕಿನವರೆಗೂ ಅಶುಭರಾಗಿ ಸಂಚರಿಸ್ತಾರ. ನಂತರ ಹದಿನಾಲ್ಕನೇ ತಾರೀಕಿನ ನಂತರ ನವಮ ಭಾವಕ್ಕೆ ಸಂಚಾರವನ್ನು ಮಾಡ್ತಾರ. ಅಲ್ಲಿಯೂ ಕೂಡ ಏನಪ್ಪಾ ಅಂತಂದ್ರೆ ಅಶುಭರಾಗಿ ಫಲವನ್ನು ಕೊಡ್ತಾ ಇದ್ದಾರೆ. ನಂತರ ಮಂದಗತಿಯ ಸಂಚಾರವನ್ನು ಮಾಡ್ತಕ್ಕಂಥ ಗ್ರಹಗಳಾಗಿರ್ತಕ್ಕಂಥ ಗುರುದೇವರು ನವಮ ಭಾವದಲ್ಲಿ ಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಆ ಶನಿದೇವರು ಏನಪ್ಪಾ ಅಂತಂದ್ರೆ ಸಪ್ತಮ ಭಾವದಲ್ಲಿ ಸ್ವತಃ ಸ್ವರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಅಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ರಾಹು ಕೇತುಗಳು ಕ್ರಮವಾಗಿ ಎಂಟನೇ ಭಾವದಲ್ಲಿ ರಾಹು, ಹನ್ನೆರಡನೇ ಎರಡನೇ ಭಾವದಲ್ಲಿ ಕೇತು ಈ ರೀತಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇದು ಇಷ್ಟು ಗ್ರಹ ಸ್ಥಿತಿ ಆಯಿತು. ನಂತರ ಏನಪ್ಪಾ ಅಂತಂದ್ರೆ ಆ ಆರೋಗ್ಯದ ವಿಚಾರವನ್ನು ನೋಡೋಣ. ಕೆಲವೊಂದು ಹತ್ತು ಪಾಯಿಂಟ್ಸ್ಗಳನ್ನು ನಾನು ಮಾಡಿದ್ದೀನಿ. ಆರೋಗ್ಯ, ಕುಟುಂಬ, ಉದ್ಯೋಗ, ವ್ಯವಹಾರ, ಹಣಕಾಸು, ಬೆಟ್ಟಿಂಗ್, ದೈವಬಲ, ಪ್ರೇಮ ಜೀವನ, ಅಧ್ಯಯನ, ಶುಭಾಶುಭ ದಿನ ಮತ್ತು ಸುಲಭ ಪರಿಹಾರ ಅಂತಿರ್ತಕ್ಕಂಥ ಒಂದು ಹತ್ತು ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ. ಅದರ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ವಿವರಣೆಯನ್ನು ನೋಡೋಣ. ಆರೋಗ್ಯದ ವಿಚಾರ ಪ್ರಪ್ರಥಮವಾಗಿ ಉಷ್ಣ ದೋಷದಿಂದ ಶರೀರಕ್ಕೆ ಯಾತನೆ, ಏನಪ್ಪಾ ಅಂದ್ರೆ ರಕ್ತ ಕಲುಷಿತವಾಗುವ ಸಂಭವ, ಶರೀರದಲ್ಲಿ ರೋಗಗಳಿಗೆ ಶರೀರದಲ್ಲಿ ಕೊರೆದ ಗಾಯಗಳಾಗುವ ಸಂಭವ, ಪ್ರಯಾಣದಲ್ಲಿ ಜಾಗ್ರತೆ ಅಗತ್ಯ, ಕಾಲುಗಳ ಕಾಲುಗಳ ನೋವು ಮುಂದುವರಿಯುತ್ತವೆ ಮತ್ತು ಇಲ್ಲವೇ ಕಾಲುಗಳಿಗೆ ಏನಾದರೂ ತೆರಚು ಗಾಯಗಳಾಗುವ ಸಾಧ್ಯತೆಗಳು ಕೂಡ ಇದಾವೆ. ಮತ್ತು ಇನ್ನು ಕೌಟುಂಬಿಕ ಜೀವನವನ್ನು ನೋಡಲಾಗಿ ಅಶಾಂತಿಯ ವಾತಾವರಣವಿರುತ್ತೆ. ಸಹೋದರರಲ್ಲಿ ವಾದ ವಿವಾದ ಜಗಳಗಳು ಸಂಭ ಉಂಟಾಗುತ್ತವೆ. ಭೂ ವಿವಾದ ವಿಚಾರದಲ್ಲಿ ಕ್ಲೇಶ ವೈರತ್ವ ಇರುತ್ತದೆ. ಸಂಯಮದಿಂದ ಇರುವುದೇ ಲೇಸು. ಇನ್ನು ಉದ್ಯೋಗ ವಿಚಾರವನ್ನು ನೋಡಿದಾಗ ಉದ್ಯೋಗದಲ್ಲಿ ಯಥಾಸ್ಥಿತಿ ಮುಂದುವರಿಯುತ್ತದೆ. ಅಷ್ಟಮದಲ್ಲಿ ಶುಕ್ರ ಮಂಗಳ ರೀತಿ ಇರುವುದರಿಂದ ಶುಭ ಸೂಚಕವಲ್ಲ. ಹೀಗಾಗಿ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೆಯುತ್ತವೆ. ಹಿರಿಯ ಅಧಿಕಾರಿಗಳಿಂದ ಹಿರಿಯ ಅಧಿಕಾರಿಗಳಿಂದ ಕಿರಿಕಿರಿ ಅಥವಾ ಹಿರಿಯ ಅಧಿಕಾರಿಗಳ ಜೊತೆಗೆ ಸರಿಯಾಗಿ ವರ್ತಿಸುವುದು ಉತ್ತಮ. ಸಂಯಮದಿಂದ ಇರುವುದು ತುಂಬಾ ಉತ್ತಮ. ವ್ಯವಹಾರಗಳಲ್ಲಿ ಜಾಗ್ರತೆ ಇರಲಿ. ವ್ಯವಹಾರಗಳ ವಿಚಾರವನ್ನು ನೋಡಿದಾಗ ಜಾಗ್ರತೆ ಇರಲಿ. ಸರಳವಾಗಿ ಯಾರನ್ನು ನಂಬಬೇಡಿ. ಹಣದ ವ್ಯವಹಾರಗಳು ಮಂದಗತಿಯಲ್ಲಿ ಸಾಗುವು. ರಾಜಕೀಯ ವಿಚಾರಗಳು ಮತ್ತು ಸರ್ಕಾರಿ ಕೆಲಸಗಳು ಬೇಗವಾಗಿ ಆಗಲಾರವು. ಅಧಿಕಾರಿಗಳ ಭೇಟಿ ಈ ತಿಂಗಳ ಸ್ವಲ್ಪ ಮುಂದೂಡುವುದು ಒಳ್ಳೆಯದು. ಹಣಕಾಸು ವಿಚಾರವನ್ನು ನೋಡಿದಾಗ ಈ ತಿಂಗಳ ಹಣಕಾಸು ಸುಸ್ಥಿತಿಯಲ್ಲಿ ಇರುತ್ತದೆ. ಆದರೆ ಅನಾವಶ್ಯಕ ಖರ್ಚುಗಳು ಅಥವಾ ಹಠಾತ್ ಖರ್ಚುಗಳು ಎದುರಾಗುವ ಎದುರಾಗುತ್ತವೆ. ಆದರೂ ಕೂಡ ಏನಪ್ಪಾ ಅಂದ್ರೆ ಶುಕ್ರ ದೇವರ ಬಲದಿಂದ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ಜಯ ಸ್ಥಿರತೆಯಲ್ಲಿ ಜಯವನ್ನು ಸಾಧಿಸುವಿರಿ. ಧರ್ಮ ಕಾರ್ಯಗಳಿಗೆ ಹಣವು ಖರ್ಚಾಗುವುದು. ಇನ್ನು ಬೆಟ್ಟಿಂಗ್ ದೈವಬಲ ಯಾವ ರೀತಿಯಾಗಿದೆ ನೋಡೋಣ. ಈ ತಿಂಗಳು ಊಹಾಪೋಹದ ಅಥವಾ ಮೋಜಿನ ಆಟಗಳಲ್ಲಿ ಆಟಗಳ ಸಹವಾಸಕ್ಕೆ ಹೋಗದಿರಿ. ಲಾಭದ ಲಕ್ಷಣಗಳು ಕಂಡರೂ ನಷ್ಟವಾಗುವ ಸಾಧ್ಯತೆ ಇದೆ. ಕ್ರಿಕೆಟ್ ಬೆಟ್ಟಿಂಗ್, ಕ್ಯಾಶಿನೋ, ರೇಸ್ ಮತ್ತು ಷೇರು ಹೂಡಿಕೆದಾರರಿಗೆ ಇದು ಶುಭವಲ್ಲ. ಅಂತ್ಯದಲ್ಲಿ ಎಲ್ಲ ಕಳೆದುಕೊಳ್ಳಬೇಕಾಗುವುದು, ಎಚ್ಚರಿಕೆ ಇರಲಿ. ಇನ್ನು ಪ್ರೇಮ ಜೀವನವನ್ನು ವಿಚಾರ ಮಾಡಿದಾಗ ಅಷ್ಟೊಂದು ಉತ್ತಮವಿಲ್ಲ. ಸಂಗಾತಿಗಳ ಮಧ್ಯೆ ಕಲಹ ಉಂಟಾಗುತ್ತದೆ. ಮಾನಕ್ಕೆ ಭಂಗ ತರುವ ಪ್ರಸಂಗಗಳು ಪ್ರಾಪ್ತವಾಗುತ್ತವೆ. ಜಾಗ್ರತೆ ಇರಲಿ. ಪ್ರೇಮ ವ್ಯವಹಾರಗಳಲ್ಲಿ ಏನಪ್ಪಾ ಅಂದ್ರೆ ಸ್ವಲ್ಪ ವ್ಯವಹಾರ ಸಾವಧಾನದಿಂದ ವರ್ತನೆ ಮಾಡುವುದು ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಶುಭ ಕಾಲ. ಮುಂದಿನ ಹಂತದ ಯೋಜನೆಗಳು ಮಾಡುತ್ತಿದ್ದರೆ ಯಶಸ್ವಿಯಾಗುತ್ತದೆ. ಮುಂದಿನ ತರಗತಿ ಯಶ ವಿಷಯಗಳ ಆಯ್ಕೆಗೆ ಹಿರಿಯರ ಮಾರ್ಗದರ್ಶನ ದೊರೆಯುತ್ತದೆ. ಉತ್ತಮ ಫಲಿತಾಂಶವನ್ನು ನೀವು ಕಾಣುವಿರಿ. ಇನ್ನು ಏಪ್ರಿಲ್ ತಿಂಗಳ ಶುಭಾಶುಭ ದಿನಗಳನ್ನು ನೋಡೋಣ. ಏಪ್ರಿಲ್ ತಿಂಗಳು ಒಂದು ಮತ್ತು ಎರಡನೇ ತಾರೀಕು ಉತ್ತಮವಾಗಿರ್ತಕ್ಕಂಥ ದಿನಗಳಾಗಿರ್ತವೆ ಮತ್ತು ಮೂರು ಮತ್ತು ನಾಲ್ಕು ಸಾವಧಾನ ಅವಶ್ಯ, ವಾದ ವಿವಾದ, ಶತ್ರುತ್ವ ಉಂಟಾಗುವ ಸಾಧ್ಯತೆ ಇದೆ. ಐದು ಮತ್ತು ಆರನೇ ತಾರೀಕು ಏನಪ್ಪಾ ಅಂತಂದ್ರೆ ಪಾರ್ಟ್ನರ್ನಿಂದ ಸಹಕಾರ ಸಹಾಯ ಲಭ್ಯವಾಗುತ್ತದೆ. ಸಂತಸ ದಿನವಾಗಿರ್ತದೆ. ಏಳು ಎಂಟು ಆರೋಗ್ಯದ ಚಿಂತೆ. ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಈ ಏಳು ದಿನಗಳು ಈ ತಿಂಗಳ ಅತ್ಯುತ್ತಮ ದಿನಗಳಾಗಿವೆ. ಎಲ್ಲ ಸಂತಸದ ಕೆಲಸಗಳು ಎಲ್ಲ ಸಂತಸ ಉಂಟಾಗುತ್ತದೆ. ನಿಂತ ಕೆಲಸಗಳು ಪೂರ್ಣವಾಗುತ್ತವೆ. ಉತ್ತಮ ಲಾಭ, ಭಾಗ್ಯ ನಿಮಗೆ ಸಹಕಾರ ನೀಡುತ್ತದೆ. ರಾಜಕೀಯ ಜನರ ಸಹವಾಸ ಲಭ್ಯವಾಗುತ್ತದೆ. ಹದಿನಾರು ಹದಿನೇಳು ಯಾರ ಜೊತೆಗೂ ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಕೊಡು ತಗೊಳ್ಳೋ ವ್ಯವಹಾರಗಳನ್ನು ಹದಿನಾರು ಹದಿನೇಳನೇ ತಾರೀಕು ಮಾಡಲಿಕ್ಕೆ ಹೋಗಬೇಡಿ. ಇನ್ವೆಸ್ಟ್ಮೆಂಟ್ ಅಂತೂ ಬೇಡವೇ ಬೇಡ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಎಂಟು ದಿನಗಳು ಅತ್ಯಂತ ಶುಕ್ರ ದಿನಗಳಾಗುತ್ತವೆ. ಆರೋಗ್ಯ, ಪರಿಹಾರ, ಸಾಮಾಜಿಕ ಜೀವನದಲ್ಲಿ ಮಾನ ಸಮ್ಮಾನ ಉಂಟಾಗುತ್ತದೆ. ಪ್ರತಿಷ್ಠಾ ಲಾಭ ಉಂಟಾಗುತ್ತದೆ ಮತ್ತು ಧನ ಲಾಭ ಕೂಡ ಉಂಟಾಗುತ್ತದೆ. ಬಂಧು ಮಿತ್ರರ ಭೇಟಿಯಿಂದ ಸಂತಸ. ಇಪ್ಪತ್ತಾರು ಇಪ್ಪತ್ತೇಳು ಅಕಾರಣ ಚಿಂತೆಯು ಉಂಟಾಗುತ್ತದೆ. ಈ ಎರಡು ದಿನ ಸಾವಧಾನದಿಂದ ಇರುವುದು ಲೇಸು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಅತ್ಯಂತ ಶುಭ ದಿನಗಳಾಗಿರುತ್ತವೆ. ಯಾರು ವ್ಯಾಪಾರಸ್ಥರಿಗೆ ಅತ್ಯಂತ ಶುಭ, ನೌಕರಿದಾರರಿಗೆ ಮತ್ತು ಕೃಷಿಕರಿಗೆ ಎಲ್ಲ ರೀತಿಯಿಂದ ಶುಭಗಳು ಉಂಟಾಗುತ್ತವೆ. ಇಷ್ಟು ಇದು ಏನಪ್ಪಾ ಅಂದ್ರೆ ಸಿಂಹರಾಶಿಯವರ ಈ ತಿಂಗಳ ಗೋಚಾರ ಫಲ ಆಗಿರುತ್ತದೆ.
ನಂತರ ಸ್ವಲ್ಪ ಪರಿಹಾರವನ್ನು ನೋಡ್ಕೊಂಡ್ಬಿಡೋಣ. ಸ್ವಲ್ಪ ಈ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ನಿಮಗೆ ಸೂರ್ಯದೇವರು ಮತ್ತು ಮಂಗಳ ದೇವರು ಸ್ವಲ್ಪ ಏನಪ್ಪಾ ಅಂದ್ರೆ ಸಮಸ್ಯೆಯನ್ನು ಉಂಟು ಮಾಡ್ತಾರೆ, ಅಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಅದರ ಪರಿಹಾರಾರ್ಥವಾಗಿ ಏನ್ ಮಾಡ್ರಿ, ಆಲ್ಮೋಸ್ಟ್ ಏನ್ ಮಾಡ್ರಿ, ಈ ತಿಂಗಳು ಸಸ್ಯಾಹಾರಿ ಆಗಿರಿ, ಯಾವುದು ಮಾಂಸವನ್ನ ವ್ಯರ್ಜ ಮಾಡಿ ತ್ಯಜಿಸಿ. ನಂತರ ಕೆಂಪು ಬಟ್ಟೆಯನ್ನು ದಾನ ಮಾಡಿ ಅಥವಾ ರವಿವಾರ ಆಕಳಿಗೆ ಬೆಲ್ಲವನ್ನು ತಿನ್ನಿಸಿ. ಪ್ರತಿ ಸೋಮವಾರ ಆದಿತ್ಯ ಹೃದಯಂ ಸ್ತೋತ್ರವನ್ನು ಪಠಿಸಿ ಇಲ್ಲವೇ ಕೇಳಿ. ಮತ್ತು ಕೇಸರಿ ಬಣ್ಣದ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ. ಇದು ಕೂಡ ಒಳ್ಳೆಯ ಒಂದು ಪರಿಹಾರವಾಗಿರ್ತದೆ, ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರ. ಇನ್ನೊಂದೇನಪ್ಪಾ ಅಂದ್ರೆ ಯಾರು ಶಕ್ತರಿದ್ದೀರಿ ಅಂಥವ್ರು ರಕ್ತದಾನವನ್ನ ಮಾಡಿ. ರಕ್ತದಾನ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಮಂಗಳ ದೇವರು ಸುಪ್ರೀತರಾಗ್ತಾರೆ. ಇದು ಇಷ್ಟು ಪರಿಹಾರ ಆಯಿತು ನೋಡಿ. ಇದಿಷ್ಟು ನಿಮ್ಮ ಈ ತಿಂಗಳ ಸಿಂಹರಾಶಿಯವರ ಗೋಚಾರ ಫಲವಾಗಿರುತ್ತದೆ. ಇದು ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಮತ್ತು ಯುಗಾದಿಯ ಶುಭಾಶಯಗಳು.